ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯಲ್ಲಿ ಇವತ್ತಿಂದು ಏನು ರೇಟ್ ಅದ ನಾನು ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಈ ವಿಡಿಯೋ ಪೂರ್ತಿ ನೋಡಿ. ನಮ್ಮ ನಮ್ಮ ಏರಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಈರುಳ್ಳಿಯ ಮಾರ್ಕೆಟದಲ್ಲಿ ಏನೇನು ಇವತ್ತು ರೇಟು ಶೇರ್ ಮಾಡಿದ್ದಾರ, ಏನು ಇವತ್ತು ಟೆಂಡರ್ ಆಗಿದೆ, ಅದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ. ತಾವು ಈ ವಿಡಿಯೋ ಪೂರ್ತಿ ನೋಡಿ. ಶರಣ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ನಿಮ್ಮ ಸಪೋರ್ಟ್ ಇರಲಿ. ನಾನು ಇವತ್ತಿನ ರೇಟು ಶೇರ್ ಮಾಡ್ತಾಯಿದ್ದೀನಿ. ಒಳ್ಳೆಯ ಒಂದು ಇವತ್ತಿನ ರೇಟಿನ ಬೆಲೆಯನ್ನು ಶೇರ್ ಮಾಡ್ತಾಯಿದ್ದೀನಿ. ಮಂಗಲವೇದ ಫಸ್ಟ್ ಮಂಗಲವೇದದಲ್ಲಿ ಒಂದು ಸಾವಿರದ ಐದುನೂರು, ಒಂದು ಸಾವಿರದ ಎಂಟುನೂರು ಮತ್ತು ಎರಡು ಸಾವಿರದ ಐದುನೂರು, ಮೂರು ಸಾವಿರ ತನಕ ಈರುಳ್ಳಿ ರೇಟ್ ಇದೆ ಮಂಗಲದಲ್ಲಿ ಇವತ್ತಿನದಲ್ಲಿ ಮಂಗಳವೇದದಲ್ಲಿ. ಮತ್ತು ಕೋಲ್ಹಾಪುರದಲ್ಲಿ ಒಂದು ಸಾವಿರದ ಐವತ್ತು ರೂಪಾಯಿ, ಒಂದು ಸಾವಿರದ ಮುನ್ನೂರು, ಒಂದು ಸಾವಿರದ ಎಂಟುನೂರು ಪ್ಲಸ್ಸು ಎರಡೂವರೆ ಸಾವಿರ, ಮೂರು ಸಾವಿರ ರೇಟ್ ಆಯ್ತು ಇವತ್ತಿನ. ಕರಾಡದಲ್ಲಿ ಐದುನೂರು ಹಿಡ್ಕೊಂಡು ಒಂದು ಸಾವಿರ ಐದುನೂರು ಮತ್ತು ಒಂದು ಸಾವಿರ, ಒಂದು ಸಾವಿರದ ಇನ್ನೂರು, ಎರಡೂವರೆ ಸಾವಿರ ತನಕ ಈರುಳ್ಳಿಯ ರೇಟ್ ಇದೆ. ಅಂದರೆ ನಮ್ಮ ನಮ್ಮ ಕ್ವಾಂಟಿಟಿ ನೋಡಿಕೊಂಡು, ಚಿಕ್ಕದು, ದಪ್ಪದು, ಒಳ್ಳೆಯ ಕ್ವಾಂಟಿಟಿ ನೋಡಿಕೊಂಡು ರೇಟು ಹೆಚ್ಚು ಕಮ್ಮಿ ಇದೆ. ಬೆಳಗಾವದಲ್ಲಿ ಎರಡು ಸಾವಿರಲಿಂದ ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಏಳ್ನೂರು ತನಕ ರೇಟ್ ಇದೆ ಬೆಳಗಾವದಲ್ಲಿ. ಬಾಗಲಕೋಟದಲ್ಲಿ ಒಂದು ಸಾವಿರದ ಎಂಟುನೂರು, ಎರಡು ಸಾವಿರ, ಎರಡು ಸಾವಿರಲಿಂದ ಎರಡು ಸಾವಿರದ ಎಂಟುನೂರು, ಮೂರು ಸಾವಿರ ತನಕ ಇದೆ ಬೆಳಗಾವಿದಲ್ಲಿ. ಇವತ್ತಿನ ಟೆಂಡರು, ಇವತ್ತಿನ ಮಾರ್ಕೆಟದಲ್ಲಿ ಏನಾಗಿದೆ ರೇಟ್ ಅದನ್ನೇ ಶೇರ್ ಮಾಡ್ತಾಯಿದ್ದೀನಿ. ಬಾದಾಮಿಯಲ್ಲಿ ಒಂದು ಸಾವಿರದ ಇನ್ನೂರು, ಒಂದು ಸಾವಿರದ ಐದುನೂರು, ಎರಡು ಸಾವಿರದ ಮುನ್ನೂರು, ಮೂರು ಸಾವಿರ ತನಕ ರೇಟಿದೆ. ಆದರೆ ನಮ್ಮ ನಮ್ಮ ಕ್ವಾಂಟಿಟಿ. ಬೆಂಗಳೂರಲ್ಲಿ ಒಂಬೈನೂರು ಹಿಡ್ಕೊಂಡು ಒಂಬೈನೂರ ಅದ ಮತ್ತು ಐವತ್ತು ಕೆ ಜಿಗೆ ಒಂದು ಸಾವಿರದ ಐವತ್ತು, ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಎಂಟುನೂರು ತನಕ ರೇಟಿದೆ. ನಮ್ಮ ನಮ್ಮ ಕ್ವಾಂಟಿಟಿ ನೋಡಿಕೊಂಡು, ಚಿಕ್ಕದು, ದಪ್ಪದು, ಮೀಡಿಯಮ್ಮು, ಡಬಲ್ ಇದ್ದಿದ್ದು ಅದರಲ್ಲೇ ರೇಟನ್ನು ಹೆಚ್ಚು ಕಮ್ಮಿ ಇರ್ತದೆ. ಬಿಜಾಪುರದಲ್ಲಿ ಒಂದು ಸಾವಿರದ ಮುನ್ನೂರು, ಒಂದು ಸಾವಿರದ ಮುನ್ನೂರು ಆದಮೇಲೆ ಒಂದು ಸಾವಿರದ ಆರುನೂರು, ಒಂದು ಸಾವಿರದ ಎಂಟುನೂರು, ಎರಡು ಸಾವಿರದ ಮುನ್ನೂರು ತನಕ, ಮೂರು ಸಾವಿರ ತನಕ ರೇಟ್ ಇದೆ. ಇವತ್ತಿನ ಈರುಳ್ಳಿಯ ಟೆಂಡರ್ ರೇಟನ್ನು ಶೇರ್ ಮಾಡಿದ್ದೀನಿ. Thank you, bye.